ನಮಸ್ತೆ ಎಲ್ಲರಿಗೂ. Welcome to Village Beauty Ammu YouTube channel. ಇದು ನನ್ನ ಫಸ್ಟ್ ವ್ಲಾಗ್ ಐತಿ. ಸೊ ನನ್ನ ಫಸ್ಟ್ ವ್ಲಾಗ್ ನಾನು ಇಂಟ್ರೊಡಕ್ಷನಿಂದನೇ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡೀನಿ. ನನ್ನ ಹೆಸರು ಗಿರಿಜಾ ಸಂತೋಷ್ ಬೆಣ್ಣಿ. ನಾನು ಬ್ಯೂಟಿಷಿಯನ್ ಆಗಿ ವರ್ಕ್ ಮಾಡ್ತೀನಿ. ಸೊ ನಂದು ಒಂದು ಪಾರ್ಲರ್ ಇದೆ ಸಣ್ಣದು, ನಾ ಅದನ್ನ ರನ್ ಮಾಡ್ತೀನಿ. ಸೊ ನನ್ನ ಹಸ್ಬೆಂಡ್ ಬಂದು ಸಂತೋಷ್ ಬೆಣ್ಣಿ, ಅವರು ಎಲೆಕ್ಟ್ರಿಕಲ್ ಇಂಜಿನಿಯರ್ ಅದಾರು. ನಮಗೊಬ್ಬಳು ಪುಟ್ಟ ಮಗಳಿದ್ದಾಳೆ.
Hi friends.
ಇವಳು ಆರಾಧ್ಯ, UKG ಓದತ್ತಾಳು. ಸೊ ನಮ್ಮ ಮನೆಯಲ್ಲಿ ನಾವು ಅತ್ತಿ ಮಾವ ನಾವೆಲ್ಲರೂ ಜೊತೆಗೆ ಇರ್ತೀವಿ. ಸೊ ನಮ್ಮ ವಿಡಿಯೋನಲ್ಲಿ ನಿಮ್ಗೆ daily ವ್ಲಾಗ್, ಡೈಲಿ ರುಟೀನ, ಆಮೇಲೆ ರೆಸಿಪೀಸು, ಫುಡ್, ಟ್ರಾವೆಲಿಂಗು, ಆಮೇಲೆ ಬ್ಯೂಟಿ ಟಿಪ್ಸು, ಈ ಥರ ಎಲ್ಲ ನಿಮಗೆ ನೋಡೋಕೆ ಸಿಗ್ತಾವೆ. ಪ್ಲೀಸ್ ನಮ್ಮ Village Beauty Ammu ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ ಆ್ಯಂಡ್ ಲೈಕ್ ಮಾಡಿರಿ ಪ್ಲೀಸ್ ಫ್ರೆಂಡ್ಸ್. ಇದು ಇವತ್ತಿನ ನಂದು ಯೂಟ್ಯೂಬ್ ಚಾನಲ್ ಫಸ್ಟ್ ವೀಡಿಯೋ ಆಗಿರೋದ್ರಿಂದ ಇಂಟ್ರೊಡಕ್ಷನ್ ಇಷ್ಟಿರುತ್ತೆ. ಸೊ ನಾವು ಇಲ್ಲಿಂದ ನಮ್ಮ ಯೂಟ್ಯೂಬ್ ಜರ್ನಿನ ಸ್ಟಾರ್ಟ್ ಮಾಡ್ತೀವಿ. So bye friends, thanks for watching.
Okay friends, bye. Take care.